ರವೆ ಇಡ್ಲಿ ಮಾಡಲಿಕ್ಕೆ ಅಂತ ಉದ್ದಿನಬೇಳೆ ನೆನೆ ಹಾಕ್ಬಿಟ್ಟಿರ್ತೀರ, ಸ್ವಲ್ಪ ಹೆಚ್ಚಿಗೆ ಆಗಿಬಿಟ್ಟಿರುತ್ತೆ ಉದ್ದಿನಬೇಳೆ ಹಿಟ್ಟು. ಅವಾಗ ಏನು ಮಾಡೋದು ಅಂತ ನೀವು ಯೋಚನೆ ಮಾಡ್ತಿರ್ತೀರ. ಉದ್ದಿನಬೇಳೆ ಹಿಟ್ಟು ಏನಾದರೂ ಇಡ್ಲಿಗೆ ಹಾಕಿದರೆ ಜಾಸ್ತಿ ಆಗಿಬಿಡುತ್ತೆ, ಉಳಿದ್ರೆ ವೇಸ್ಟ್ ಆಗಿಬಿಡುತ್ತೆ ಅಂತ ನೀವು ಯೋಚನೆ ಮಾಡ್ತಿದ್ದೀರಾ. ಹಾಯ್ ಎವ್ರಿವನ್, welcome to ಭತ್ತದ ಕಣಜ ಯೂಟ್ಯೂಬ್ ಚಾನಲ್. ನಾನಿವತ್ತು ಮಂಗಳೂರ್ದು ಗೋಲಿ ಬಜಿ ಮಾಡ್ತಿದ್ದೀನಿ. ತುಂಬಾ ಈಸಿ ಮತ್ತು ಟೇಸ್ಟಿಯಾಗಿರುತ್ತೆ. ಈ ಗೋಲಿ ಬಜಿನ ಡಿಫ್ರೆಂಟಾಗಿ ಮಾಡ್ತಾರೆ. ನಾನಿವತ್ತು ನಮ್ಮ ಮನೇಲಿ ಉದ್ದಿನಬೇಳೆಯಿಂದ ಮಾಡಿ ನಿಮಗೆ ತೋರಿಸ್ತಿದ್ದೀನಿ. ಈ ಗೋಲಿ ಬಜಿ ಮಾಡಲಿಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸು ಮತ್ತು ಯಾವ ಥರ ಮೆಜರ್ಮೆಂಟ್ ತೊಗೊಳೋದಂತ ನೋಡೋಣ ಬನ್ನಿ. ನಾನಿಲ್ಲಿ ಕಾಲು ಕಪ್ ಆಗೋವಷ್ಟು ಉದ್ದಿನಬೇಳೆ, ಅಂದರೆ ಪೂರ್ತಿ ಕಾಲು ಕಪ್ಪು. ನಾನಿವಾಗ ಒಂದು ಬೌಲ್ ತೋರಿಸ್ತೀನಿ ನಿಮಗೆ. ಆ ಬೌಲಿಂದ ಒಂದು ಕಾಲು ಕಪ್ ಆಗೋವಷ್ಟು ನಾನು ಉದ್ದಿನಬೇಳೆ ತೊಗೊಂಡಿದ್ದೀನಿ. ನಾನು ಇಷ್ಟೇ ಉದ್ದಿನಬೇಳೆಗೆ ಎಷ್ಟೊಂದು gooli baji ಆಗ್ತವಂತ ಕೂಡ ನಿಮ್ಗೆ ಹೇಳ್ತೀನಿ. ನೋಡ್ರಿ, ಈ ಬೌಲ್ ಜಾಮೂನ್ ಬೌಲ್ ಅಂತೀವಲ್ವ, ಅದರಿಂದ ಕಾಲು ಕಪ್ ತೊಗೊಂಡಿದ್ದೀನಿ. ಇದನ್ನು ಬೆಳಗ್ಗೆನೆ ನಾನು ನೀಟಾಗಿ ವಾಶ್ ಮಾಡಿಕೊಂಡು ಒಂದು ಮೂರರಿಂದ ನಾಲ್ಕು ಅವರು ನೆನೆ ಹಾಕಿದ್ದೀನಿ. ಚೆನ್ನಾಗಿ ನೆನ್ಕೋಬೇಕು. ಇದು ತ್ರೀ ಟು ಫೋರ್ ಅವರ್ಸಲ್ಲೇ ಚೆನ್ನಾಗಿ ನೆನ್ಕೊಂಬಿಡುತ್ತೆ. ಈ ಥರ ನೆನ್ಕೊಂಡಾದಮೇಲೆ ಇದರಲ್ಲಿರ್ತಕ್ಕಂಥ ನೀರನ್ನ ಕ್ಲೀನಾಗಿ ವಾಶ್ ಮಾಡಿ ಚೆಲ್ಬಿಡಿ. ಅಂದರೆ ಇನ್ನೊಮ್ಮೆ ನೀರು ಹಾಕ್ಕೊಂಡು ತೊಳಿರಿ. ಹಂಗಂದರೆ ಅದು ಉದ್ದಿನಬೇಳೆ ಕಲರ್ಫುಲ್ಲಾಗಿ ಅಂದರೆ ವೈಟ್ ಕಲರ್ ಆಗಿ ಮತ್ತು ಅದು ನೀಟಾಗಿ ಮಿಕ್ಸಿ ಮಾಡಿದಾಗ ಕೂಡ ಚೆನ್ನಾಗಿ ಕಲರ್ ಬರುತ್ತೆ. ಈ ಥರ ಮಿಕ್ಸಿ ಮಾಡ್ಕೊಳ್ಳಿ. ನಿಮ್ಗೇನಾದರೂ ಸ್ವಲ್ಪ ಗಟ್ಟಿ ಅನ್ನಿಸ್ತಪ್ಪ ಅಂದರೆ ನೀರು ಆ್ಯಡ್ ಮಾಡಿಕೊಂಡು ಈ ಥರ ಸಣ್ಣಕ್ಕೆ ಮಿಕ್ಸಿ ಮಾಡ್ಕೊಂಬಿಡ್ರಿ. ನೀಟಾಗಿ ನೈಸ್ ಪೇಸ್ಟ್ ಆಗಬೇಕಿದು. ಆ ಥರ ನೀವು ಗ್ರೈಂಡ್ ಮಾಡ್ಕೊಂಬಿಡಿ. ಇವಾಗ ಗ್ರೈಂಡ್ ಮಾಡ್ಕೊಂಡಾದಮೇಲೆ ಈ ಥರ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಡಾದಮೇಲೆ ಒಂದು ಪಾತ್ರೆಗೆ ಸರ್ವ್ ಮಾಡ್ಕೊಂಬಿಡಿ. ಅದರಲ್ಲಿ ಹಾಕ್ಕೊಂಡಾದಮೇಲೆ ಇದಕ್ಕೆ ಮೈದಾ ಹಿಟ್ಟು ಯಾವ ಥರ ಮೆಜರ್ಮೆಂಟ್ ತೊಗೋಬೇಕಂತ ನಿಮಗೆ ಹೇಳ್ತೀನಿ. ನಾನು ತೊಗೊಂಡಿದ್ದು ಕಾಲು ಕಪ್ ಆಗೋವಷ್ಟು ಉದ್ದಿನಬೇಳೆ ಅಲ್ವಾ, ಸೊ ಅದೇ ಕಪ್ಪಿಂದ ಅಂದರೆ ಅದೇ ಬೌಲಿಂದ ಎರಡು ಕಪ್ ಆಗೋವಷ್ಟು ನಾನು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಸೇಮ್ ಒಂದು ಕಾಲು ಕಪ್ಪು ಉದ್ದಿನಬೇಳೆಗೆ ಎರಡು ಕಪ್ ಆಗೋವಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಇದು ಕರೆಕ್ಟಾಗಿರೋ ಮೆಜರ್ಮೆಂಟು. ನೀವು ಕೂಡ ಇದೇ ಥರ ಮಾಡೋದಾದರೆ ಇದೇ ಮೆಜರ್ಮೆಂಟಲ್ಲೇ ತೊಗೊಳ್ಳಿ. ಈ ಥರ ಚೆನ್ನಾಗಿ ಬೀಟ್ ಮಾಡಬೇಕು. ಉದ್ದಿನಬೇಳೆ ಹಿಟ್ಟನ್ನ ಚೆನ್ನಾಗಿ ಬೀಟ್ ಮಾಡಿದಷ್ಟು ನೀವು ಮಾಡ್ತಕ್ಕಂಥ gooli baji ಚೆನ್ನಾಗಿ ಪ್ಲಫಾಗಿ ಅಂದರೆ ಸ್ಮೂತ್ ಸಖತ್ತಾಗಿ ಬರುತ್ತೆ. ನೋಡ್ರಿ, ಈ ಥರ ಬೀಟ್ ಮಾಡ್ತಾನೆ ಹೋಗಿ ಚೆನ್ನಾಗಿ ಕಲಿಸ್ಕೋಬೇಕು. ಬೀಟರೇ ಬೇಕಂತ ಏನಿಲ್ಲ, ಕೈಯಿಂದನಾದರೂ ಕಲಿಸ್ಬೋದು, ಇಲ್ಲಾಂದರೆ ಸ್ಪೂನಿಂದ ಬೇಕಾದ್ರೂ ಕಲಿಸ್ಬೋದು. ಈ ಥರ ಗಟ್ಟಿ ಆಗ್ತಾ ಹೋಗುತ್ತೆ. ನೀವು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ. ಈ ಥರ ಮಿಕ್ಸ್ ಮಾಡ್ತಾ ಹೋದಂಗೆಲ್ಲ ನಿಮಗೆ ಕರೆಕ್ಟಾಗಿ ಕನ್ಸಿಸ್ಟೆನ್ಸಿ ಸಿಕ್ಬಿಡುತ್ತೆ. ಆಲ್ಮೋಸ್ಟ್ ಇದನ್ನು ಸ್ವಲ್ಪ ನೀವು ಒಡ ಬಿಡೋವಷ್ಟು ಅದಕ್ಕೆ ನೀವು ಇದನ್ನು ಕಲಿಸ್ಕೊಬೇಕಾಗುತ್ತೆ. ಚೆನ್ನಾಗಿ ಇದು ನೆನ್ಕೊಂಡಷ್ಟು ಮತ್ತು ಇದು ಹುಳಿ ಬಂದಷ್ಟು ನಿಮಗೆ ಇದು gooli baji ಸೂಪರ್ ಟೇಸ್ಟ್ ಬರುತ್ತೆ. ನೋಡ್ರಿ, ಕಲಿಸ್ದಷ್ಟು ಇದು ಪ್ಲಫಿ ಆಗುತ್ತೆ. ಅದಕ್ಕೋಸ್ಕರನೇ ಒಂದು ಹತ್ತು ಹದಿನೈದು ನಿಮಿಷ ನೀವು ಕಂಟಿನ್ಯೂ ಆಗಿ ಕಲಸಿ, ಕಲಿಸ್ದಂಗೆಲ್ಲ ಅದು ಚೆನ್ನಾಗಿ ನೋಡ್ರಿ ಈ ಥರ ಸ್ಮೂತ್ ಆಗ್ತಾ ಹೋಗುತ್ತೆ. ನಾನು ಇದನ್ನ ಒಂದು ಫೈವ್ ಅವರ್ ಅಂದರೆ ಐದು ಅವರು ಇದನ್ನ ನೆನೆಲಿಕ್ಕೆ ಬಿಟ್ಬಿಟ್ಟಿದ್ದೆ. ಅಂದರೆ ಮೈದಾ ಹಿಟ್ಟು ಮತ್ತು ಉದ್ದಿನಬೇಳೆ ಹಿಟ್ಟನ್ನ ಚೆನ್ನಾಗಿ ನೆ ಕಲಸಿ ಹಿಂಗೆ ಐದು ಅವರು ನೆನೆಲಿಕ್ಕೆ ಬಿಟ್ಟಿದ್ದೆ. ನೋಡಿರಿ ಎಷ್ಟು ಚೆನ್ನಾಗಿ ಹಿಟ್ಟು ಉಬ್ಕೊಂಬಂದಿದೆ. ಈ ಥರ ಅಂದರೆ ಐದು ಅವರ್ ಬಿಟ್ಬಿಡಿ. ಬಿಟ್ಟಾದಮೇಲೆ ಇದಕ್ಕೆ ಒಂದು ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿನಿ. ರುಚಿಗೆ ತಕ್ಕಷ್ಟು ಉಪ್ಪು, ನಾಲ್ಕರಿಂದ ಐದು ಹಸಿಮೆಣಸಿಕಾಯಿ, ಅಂದರೆ ಖಾರ ಇದ್ದರೆ ನೋಡಿ ಹಾಕ್ಕೊಳ್ಳಿ, ಚಿಕ್ಕ ಚಿಕ್ಕದಕ್ಕೆ ಕಟ್ ಮಾಡ್ಕೊಳ್ಳಿ. ಆಮೇಲೆ ಜೀರಿಗೆ, ಅಜ್ವಾನ ಬೇಕಾದರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡಿ. ಇದಕ್ಕೆ ನೀವು ಕಾಲು ಟೇಬಲ್ ಸ್ಪೂನ್ ಆಗುವಷ್ಟು ಸ್ವಲ್ಪ ಸೋಡಾ ಪುಡಿ ಹಾಕ್ಕೊಳಕ್ಕಾಗುತ್ತೆ. ಆವಾಗ ಅದು ಹಿಟ್ಟು ಇನ್ನೂ ಉಬ್ಬಿ ಬರುತ್ತೆ. ಸೊ ಹಂಗಾಗಿ ನೀವು ಕಾಲು ಟೇಬಲ್ ಸ್ಪೂನ್ ಆಗುವಷ್ಟು ಅಡುಗೆ ಸೋಡಾ ಹಾಕ್ಕೊಂಡು ಈ ಥರ ಚೆನ್ನಾಗಿ ಕಲಿಸ್ಕೊಳ್ಳಿ. ಚೆನ್ನಾಗಿ ಬೀಟ್ ಮಾಡಿದಷ್ಟು ನೀವು ಮೇನ್ ಇದರಲ್ಲಿ ಇಂಪಾರ್ಟೆಂಟ್ ಟಿಕ್ ಏನಪ್ಪ ಅಂತಂದರೆ, ನೀವು ಬೀಟ್ ಮಾಡಿದಷ್ಟು ಅಂದರೆ ನೀವು ಸ್ಪೂನಿಂದ ಕಲಿಸ್ದಷ್ಟು ಇದು ಚೆನ್ನಾಗಿ ಹದಕ್ಕೆ ಬರುತ್ತೆ. ಈ ಥರ ಹದ ಬಂದಮೇಲೆ ಇದಕ್ಕೆ ಇನ್ನೂ ಸ್ವಲ್ಪ ಫ್ಲೇವರು ಮತ್ತು ಟೇಸ್ಟ್ ಹೆಚ್ಚಳ ಹೆಚ್ಚಾಗಲಿಕ್ಕೆ ನಾನಿಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊತಿದ್ದೀನಿ. ಕೊತ್ತಂಬರಿ ಮತ್ತು ಕರಿಬೇವು ಹಾಕ್ಕೊಂಡ್ರು ಓಕೆ. ನೋಡ್ರಿ, ಈ ಥರ ಎಲ್ಲ ಆದಮೇಲೆ ಸ್ವಲ್ಪ ಸೋಡಾ ಪುಡಿ ಹಾಕಿ ಕಲಿಸ್ಕೊತಿದ್ದೀನಿ. ಚೆನ್ನಾಗಿ ಕಲಸಿ ಕಲಸಿದಾದಮೇಲೆ ಅದನ್ನು ಒಂದು ಅರ್ಧ ಗಂಟೆ ಬಿಟ್ಬಿಡಿ. ಯಾಕಂದರೆ ಸೋಡಾ ಪುಡಿ ಬೇರೆ ಹಾಕಿರ್ತೀರಲ್ವ, ಅದು ಇನ್ನೂ ಸ್ವಲ್ಪ ಉಬ್ಬಿ ಬರುತ್ತೆ. ಒಂದು ಅರ್ಧ ಗಂಟೆ ಬಿಟ್ಟು ನೀವು ಬೋಂಡ ಮಾಡಲಿಕ್ಕೆ ರೆಡಿ ಮಾಡ್ಕೊಳ್ಳಿ. ನಾನಿವಾಗ ಒಂದು ಪ್ಯಾನ್ಗೆ ಆಯಿಲ್ ಹಾಕಿ, ಅಂದರೆ ಕರಿಲಿಕ್ಕೆ ಎಷ್ಟು ಎಣ್ಣೆ ಬೇಕೋ ಅಷ್ಟೇ ಎಣ್ಣೆ ಫ್ರೈ ಮಾಡಲಿಕ್ಕೆ ಹಾಕಿ ಕಾಯ್ಲಿಕ್ಕೆ ಇಟ್ಟಿದ್ದೆ. ಚೆನ್ನಾಗಿ ಇದು ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಚೆನ್ನಾಗಿ ಕಾಸ್ಕೊಳ್ಳಿ. ಕಾಸ್ಕೊಂಡಾದಮೇಲೆ ನಿಮಗೆ ಯಾವ ಸೈಜಿಗೆ ಬೇಕೋ gooli baji ಆ ಸೈಜ್ಗೆ ಈ ಥರ ಹಾಕ್ತಾ ಹೋಗಿ. ನೋಡ್ರಿ ಎಷ್ಟು ಚೆನ್ನಾಗಿ ಕೈ ಕೂಡ ಬಿಟ್ಬಿಡುತ್ತೆ. ಅಕಸ್ಮಾತ್ ಕೈ ಬಿಟ್ಟಿಲ್ಲಪ್ಪ ಅಂತಂದರೆ ನೀವು ಇನ್ನೊಂದು ಸರಿ ಕೈ ಒದ್ದೆ ಮಾಡ್ಕೊಂಡು ಬೇಕಾದರೂ ಬಿಡ್ಬೋದು. ನೋಡ್ರಿ, ಈ ಥರ ನೀವು ಯಾವ ಸೈಜಲ್ಲಿ ಬೇಕಾದ್ರೂ ಆ ಸೈಜಲ್ಲಿ ಹಾಕ್ತಾ ಹೋಗಿ. ನೋಡ್ರಿ ಎಷ್ಟು ಚೆನ್ನಾಗಿ ಕಲರ್ ಕೂಡ ಬರ್ತಿದೆ ಸೂಪರಾಗಿ. ಇದು gooli baji ಕಲರ್ ಕೂಡ ಮತ್ತು ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನಾನು ತಗೊಂಡಿರ್ತಕ್ಕಂಥ ಮೆಜರ್ಮೆಂಟ್ಗೆ ಮೂವತ್ತರಿಂದ ನಲವತ್ತು gooli baji ಆಗಿದೆ. ಕರೆಕ್ಟಾಗಿ ಇದೇ ಮೆಜರ್ಮೆಂಟಲ್ಲಿ ತಗೊಂಡ್ರೆ ಇಷ್ಟು ಗೋಲಿ ಬಜಿನ ನೀವು ಮಾಡ್ಬೋದು. ಒಮ್ಮೊಮ್ಮೆ ಏನಾಗ್ಬಿಡುತ್ತಂದರೆ ಮನೆಯಲ್ಲಿ ನಾವೇನಾದರೂ ರವೆ ಇಡ್ಲಿ ಮಾಡೋಕ್ಕೆ ನಾವು ಉದ್ದಿನಬೇಳೆ ನೆನೆ ಹಾಕ್ಬಿಟ್ಟಿರ್ತೀವಿ, ಅದು ಜಾಸ್ತಿ ಆಗಿಬಿಟ್ಟಿರುತ್ತೆ. ರವಾಗೆ ಕಲಸಿ ಇನ್ನೂ ಸ್ವಲ್ಪ ಉದ್ದಿನಬೇಳೆ ಉಳಿದಿರುತ್ತೆ. ಆ ಟೈಮಲ್ಲಿ ನಾವು ಉಳಿದ್ಬಿಡುತ್ತೆ, ಏನು ಮಾಡಬೇಕಪ್ಪ ಅಂತ ಚಿಂತೆ ಮಾಡ್ತಿರ್ತೀರ. ಅವಾಗೇನು ಮಾಡಬೇಡ್ರಿ, ಆಲ್ಮೋಸ್ಟ್ ಕಾಲು ಕಪ್ಪಿಗಿಂತ ಕಡಿಮೆ ಇರುತ್ತಲ್ವ ಉದ್ದಿನಬೇಳೆ. ಸೊ ಅವಾಗ ಏನು ಮಾಡ್ತೀರಾ, ಈ ಗೋಲಿ ಬಜಿನ ಮಾಡಿ ನೀವು ಇಡ್ಲಿಗೆ ಎಷ್ಟು ಬೇಕೋ ಅಷ್ಟು ಉದ್ದಿನಬೇಳೆ ಹಿಟ್ಟು ಕಲಸಿ ಉಳಿದಿರ್ತಕ್ಕಂಥ ಉದ್ದಿನಬೇಳೆ ಹಿಟ್ಟಿಗೆ ನೀವು ಮೈದಾ ಹಿಟ್ಟು ಹಾಕಿ ರಾತ್ರಿನೇ ಕಲಸಿ, ಇದು ನೆಂದಷ್ಟು ಚೆನ್ನಾಗಿ ಬರುತ್ತೆ. ಅದು ಮಾತ್ರ ನೆನಪಲ್ಲಿ ಇಟ್ಕೊಳ್ಳಿ. ಆವಾಗ ಅದು ಚೆನ್ನಾಗಿ ನೆನ್ಕೊಂಡಿರುತ್ತಲ್ವ gooli baji, ನೀವು ಆರಾಮಾಗೆ ಮಾಡ್ಬೋದು. ಅಲ್ಲಿ ಉದ್ದಿನಬೇಳೆ ಹಿಟ್ಟು ಕೂಡ ವೇಸ್ಟ್ ಆಗಲ್ಲ. ನೀವೇನಾದರೂ ಬೆಳಗ್ಗೆ ಟಿಫನಿಗೆ ಇದನ್ನು ಮಾಡ್ಕೊಳೋದಾದರೆ ನೈಟೇ ಇದನ್ನು ಕಲಸಿಟ್ಬಿಡಿ. ನೀವು ಈವ್ನಿಂಗ್ ಮಾಡ್ಕೊಳೋದಾದರೆ ಬೆಳಗ್ಗೆ ಕಲಸಿಡಿ. ಚಟ್ನಿಯ ಜೊತೆ ಅಂತೂ ಸೂಪರ್ ಕಾಂಬಿನೇಷನ್ನು gooli baji ಮತ್ತು ಈ ಥರ ಚಟ್ನಿ ಮಾಡಿಕೊಂಡು ಈವ್ನಿಂಗ್ ಸ್ನ್ಯಾಕ್ಸಿಗೆ ತಿಂದರೆ ಅಂತೂ ಸಖತ್ತಾಗಿರುತ್ತೆ. ಮಕ್ಕಳು ಸ್ಕೂಲಿಂದ ಬಂದ ಮೇಲೆ ಈ ಥರ ಮಾಡಿಕೊಡಿ, ಅವರು ಕೂಡ ಇಷ್ಟಪಡ್ತಾರೆ. ಹಾಗೆ ನೀವು ಮ ಕೂಡ ಮನೆಯಲ್ಲಿ ಟ್ರೈ ಮಾಡಿದರೆ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ಯಾಮಿಲಿ ಜೊತೆ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಸಿ. ಹಾಗೆ ಯಾರೆಲ್ಲ ಹಾಗೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ ನೋಡಿ ಅಂತ ಹೇಳ್ತಾ, thank you all.